ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಾಹೇಬರಾದ MLA ಅವರಿಗೆ ಅಭಿನಂದನೆಗಳು, ಹಾಗೆ ತಹಸೀಲ್ದಾರ್ ಸಾಹೇಬರಿಗೆ ಅಭಿನಂದನೆಗಳು, ಮುಖ್ಯಾಧಿಕಾರಿಗಳಿಗೆ ಅಭಿನಂದನೆಗಳು, ಉಪಾಧ್ಯಕ್ಷರಾದ ಶಾಂತಮ್ಮನವರಿಗೆ ಅಭಿನಂದನೆಗಳು, ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಅಭಿನಂದನೆಗಳು, ಹಾಗೆ ಮಾಧ್ಯಮ ಮಿತ್ರರಿಗೆ ಅಭಿನಂದನೆಗಳು. ನೂತನವಾಗಿ ಅಧ್ಯಕ್ಷರಾಗಿರುವ ನಾನು ನಮ್ಮ ಯಳಂದೂರು ಪಟ್ಟಣವನ್ನು ಅಭಿವೃದ್ಧಿ ಮಾಡೋಕ್ಕೆ ಇಚ್ಛೆಪಡ್ತೇನೆ. ಧನ್ಯವಾದಗಳು.
ಆಯ್ಕೆಯಾದಂಥ ಜನಪ್ರತಿನಿಧಿಗಳ ಪೈಕಿ ಶ್ರೀಮತಿ ಲಕ್ಷ್ಮಿ ಅವರು ಈ ಹಿಂದೆ ಅವರು ಉಪಾಧ್ಯಕ್ಷರಾಗಿ ಇಲ್ಲಿ ಜವಾಬ್ದಾರಿ ನಿರ್ವಹಿಸತಕ್ಕಂಥ ಅನುಭವ ಇರ್ತಕ್ಕಂಥವ್ರು. ಅವರು ಇವತ್ತು ಅಧ್ಯಕ್ಷರಾಗಿದ್ದಾರೆ. ಶ್ರೀಮತಿ ಶಾಂತಮ್ಮನವರು ಈ ಹಿಂದೆ ಅಧ್ಯಕ್ಷರಾಗಿದ್ದರು. ಅವರು ಇವತ್ತು ಮತ್ತೊಮ್ಮೆ ಉಪಾಧ್ಯಕ್ಷರಾಗಿ ಪರಸ್ಪರ ಅಧ್ಯಕ್ಷರು ಉಪಾಧ್ಯಕ್ಷರು, ಈಗ ಅಧ್ಯಕ್ಷರು ಉಪಾಧ್ಯಕ್ಷರಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ಜೊತೆಗೂಡಿದ್ದಾರೆ. ಈ ಒಂದು ಪಟ್ಟಣ ಪಂಚಾಯಿತಿಯ ಅಭಿವೃದ್ಧಿಗೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳು, 11 ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳು ಕೂಡ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಈ ಒಂದು ಪಟ್ಟಣ ಪಂಚಾಯಿತಿಯ ಅಭಿವೃದ್ಧಿಯನ್ನು ಸರ್ಕಾರ ಏನು ಯೋಜನೆಗಳ ಮುಖಾಂತರ ಅನುದಾನವನ್ನು ಬಿಡುಗಡೆ ಮಾಡುತ್ತೋ ಆಯವ್ಯಯದಲ್ಲಿ ಅದಕ್ಕೆ ಅನುಗುಣವಾಗಿ ಇವತ್ತು ನಾವು ಎಲ್ಲ ಕಾರ್ಯಕಲಾಪಗಳನ್ನ ನಾವು ಚರ್ಚಿಸಿ ತೀರ್ಮಾನ ಮಾಡಿ ಅಂಗೀಕರಿಸಿ ಅಭಿವೃದ್ಧಿಯನ್ನು ಮಾಡುವಂಥದ್ದಕ್ಕೆ ಅವಕಾಶ ಆಗಿಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಪಟ್ಟಣ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು. ಬಹಳ ಚಿಕ್ಕ ಚೊಕ್ಕ ಪಟ್ಟಣ ಪಂಚಾಯಿತಿ, ಹಾಗಾಗಿ ಈ ಪಟ್ಟಣ ವಿಸ್ತರಣೆ ಆಗಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈಗಾಗಲೇ 3 ಗ್ರಾಮ ಪಂಚಾಯಿತಿಯ ಕೆಲವು ಸರ್ವೆ ನಂಬರ್ಗಳು, ಪರಿಪೂರ್ಣವಾದ ಪಂಚಾಯಿತಿ ಅಲ್ಲ, 3 ಗ್ರಾಮ ಪಂಚಾಯಿತಿ ಕೆಲವು ಸರ್ವೆ ನಂಬರ್ಗಳನ್ನ ಈ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸೇರಿಸಬೇಕು ಅಂತಕ್ಕಂಥ ನಿರ್ಣಯವನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಮತ್ತು ವಿಶೇಷವಾಗಿ ಇವತ್ತೇನೋ ಈ ಒಂದು ಪಟ್ಟಣದಲ್ಲಿ ಆಗುವಂಥ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳ ವಿಚಾರದಲ್ಲಿ ನಮ್ಮ ಸಭೆ ನಡವಳಿಕೆಗಳಲ್ಲಿ ತೀರ್ಮಾನವನ್ನು ಕೈಗೊಂಡಿದ್ದೇವೆ.
ಹಾಗಾಗಿ ಮುಂದಿನ ದಿವಸಗಳಲ್ಲಿ ಸರ್ಕಾರದ ಮುಖಾಂತರ ಆಯವ್ಯಯದಲ್ಲಿ ನಮಗೆ ಬರುವಂಥ ಅನುದಾನ ಒಂದು ಕಡೆ ಆದರೆ, ವಿಶೇಷ ಅನುದಾನವನ್ನು ಒಂದು ಕೊಡಿಸುವಂಥದ್ದಕ್ಕೆ ನಾನು ಶಾಸಕನಾಗಿ ನಿಮ್ಮೆಲ್ಲರ ಜೊತೆಗೂಡಿ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ. ಈಗಾಗಲೇ ನಿಮಗೆ ಗೊತ್ತಿದೆ, ಕಳೆದ ಆಯವ್ಯಯ ಬಡ್ಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಆರೋಗ್ಯ ಸಚಿವರಾದ ಮಾನ್ಯ ದಿನೇಶ್ ಗುಂಡೂರಾವ್ ವಿಶೇಷವಾಗಿ ಈ ಯಳಂದೂರು ಪಟ್ಟಣಕ್ಕೆ 100 ಹಾಸಿಗೆ ಉಳ್ಳಂಥ 100 ಬೆಡೆಡ್ ಹಾಸ್ಪಿಟಲ್.